ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಜನವರಿ ಹದಿನಾಲ್ಕರಿಂದ ಮಕರ ಸಂಕ್ರಾಂತಿಯಂದು ಪ್ರತಿ ಹಳ್ಳಿಗಳಲ್ಲಿ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಕೂಡಲ ಸಂಗಮದ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಹೇಳಿಕೆ. ಜನರ ಬಳಿಗೆ ಹೋಗಿ ಜನ ಜನಾಭಿಪ್ರಾಯ ಸಂಗ್ರಹಿಸಿ ಮುಂದಿನ ಗುರಿ ಸಾಧನೆಗೆ ಮೀಸಲಾತಿ ಪಡೆಯುವುದಕ್ಕಾಗಿ ಹಾಗೂ ದೃಢ ನಿರ್ಧಾರ ಕೈಗೊಳ್ಳುವುದಕ್ಕಾಗಿ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಎಂಟನೇ ಹಂತದ ಚಳುವಳಿಗೆ ಚಾಲನೆ ನೀಡಿದ ಜಯ ಮೃತ್ಯುಂಜಯ ಸ್ವಾಮೀಜಿ. ರಾಮಗೌಡ ಪಾಟೀಲ್, Prajarajya Kannada News, BELAGAVI.
ಸಮುದಾಯದ ಮೇಲೆ ಸರ್ಕಾರದ ಕುಮ್ಮಕ್ಕಿನಿಂದ ಏನು ಪೊಲೀಸ್ ಲಾಠಿ ಚಾರ್ಜ್ ಮಾಡಿ ಈ ಹೋರಾಟವನ್ನ ಹತ್ತಿಕ್ಕುವಂತ ಪ್ರಯತ್ನ ಮಾಡಿ ಬಹಳ ದೊಡ್ಡ ಘಟನೆಗೆ ನಮ್ಮ ಸರ್ಕಾರ ಇವತ್ತು ಸಾಕ್ಷಿ ಆಯಿತು. ಇದು ಈ ಲಿಂಗಾಯತರ ಮೇಲೆ ಹಲ್ಲೆ ಮಾಡತಕ್ಕಂತ ಮೊದಲ ಸರ್ಕಾರ ಅನ್ನುವಂಥ ಕುಖ್ಯಾತಿಗೂ ಈ ಒಂದು ಪ್ರಯತ್ನಕ್ಕೆ ಒಳಪಡುವಂತ ಪ್ರಯತ್ನ ಆಯಿತು. ಹೀಗಾಗಿ ಅವತ್ತು ಸರ್ಕಾರ ನಮ್ಮ ಸಮಾಜದ ಮೇಲೆ ಲಾಠಿ ಚಾರ್ಜ್ ಮಾಡಿ ಮಾರಣಾಂತಿಕ ಹಲ್ಲೆಯನ್ನು ಮಾಡಿದನ್ನ ಖಂಡಿಸ್ಬಿಟ್ಟು ಮುಖ್ಯಮಂತ್ರಿಗಳು ಮೀಸಲಾತಿ ಕೊಡುವುದಿಲ್ಲ ಅಂತೇಳಿ ಈ ನಂಬಿಕೆಗೆ ದ್ರೋಹ ಮಾಡಿದನ್ನ ಖಂಡಿಸ್ಬಿಟ್ಟು ಜನವರಿ ಹದಿನಾಲ್ಕನೇ ತಾರೀಕು ಕೂಡಲ ಸಂಗಮದ ಸುಕ್ಷೇತ್ರದಲ್ಲಿ ಪಂಚಮಸಾಲಿ ಪೀಠದಲ್ಲಿ ಎಂಟನೇ ಹಂತದ ಹೋರಾಟಕ್ಕೆ ಚಾಲನೆ ಕೊಡಲಾಗ್ತದೆ. ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಎನ್ನುವಂತಹ ಎಂಟನೇ ಹಂತದ ಹೋರಾಟಕ್ಕೆ ಕೂಡಲ ಸಂಗಮದ ಶ್ರೀಪೀಠದಲ್ಲಿ ಮಕರ ಸಂಕ್ರಾಂತಿ ಶುಭ ಸಂದರ್ಭದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಂಟನೇ ಹಂತದ ಹೋರಾಟಕ್ಕೆ ನಾವೆಲ್ಲರೂ ಸಹ ಚಾಲನೆ ಕೊಡಲಾಗ್ತದೆ. ಅವತ್ತಿನ ದಿವಸ ಯಾರು ನಮ್ಮ ಹೋರಾಟದಲ್ಲಿ ಮಾರಣಾಂತಿಕ ಹಲ್ಲೆ ಪಟ್ಟಂತಹ ವ್ಯಕ್ತಿಗಳನ್ನು ಸಹ ಕರೆದು ಅವರಿಗೆ ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ವೀರ ಎನ್ನುವಂತಹ ಬಸವರಕ್ಷೆಯನ್ನು ಪ್ರದಾನ ಮಾಡಲಾಗ್ತದೆ. ಉದ್ದೇಶ ಏನಪ್ಪಾ ಅಂತಂದ್ರೆ, ಸರ್ಕಾರ ಈಗಾಗಲೇ ಮೀಸಲಾತಿ ಕೊಡ್ಲಿಕ್ಕೆ ಸಾಧ್ಯವಿಲ್ಲ ಅಂತೇಳಿ ಅಧಿವೇಶನದಲ್ಲಿ ಘೋಷಣೆ ಮಾಡೋದ್ರಿಂದ ನಮ್ಮ ಜನರ ಬಳಿಗೆ ಹೋಗಿ ಸರ್ಕಾರ ಮಾಡತಕ್ಕಂತಹ ದೌರ್ಜನ್ಯವನ್ನ ಪ್ರಕಟಿಸುವಂಥದ್ದು, ಸರ್ಕಾರ ಮಾಡತಕ್ಕಂಥ ನಿರ್ಲಕ್ಷ್ಯವನ್ನ ಹೇಳುವಂಥದ್ದು, ಜನ ಕೊಡುವಂತ ಅಭಿಪ್ರಾಯವನ್ನ ಸಂಗ್ರಹ ಮಾಡಿಕೊಂಡು ಪ್ರತಿ ಹಳ್ಳಿಯಲ್ಲಿ ಹೋಗಿ ಜನರನ್ನು ಸಂಘಟನೆ ಮಾಡಿ ಪ್ರತಿ ವಿಧಾನಸಭಾ ಕ್ಷೇತ್ರವಾರು, ಪ್ರತಿ ತಾಲೂಕುವಾರು ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಎನ್ನುವಂತಹ ಸಮಾವೇಶ ಮಾಡಿ ಕೊನೆಗೆ ನಮ್ಮ ನಿರ್ಧಾರಗಳನ್ನ ಪ್ರಕಟಿಸಬೇಕೆನ್ನುವ ಉದ್ದೇಶಕ್ಕೋಸ್ಕರವಾಗಿ ಹದಿನಾಲ್ಕನೇ ತಾರೀಕಿಂದ ಪ್ರತಿ ಹಳ್ಳಿಯಲ್ಲಿ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅನ್ನುವಂಥ ಅಭಿಯಾನವನ್ನ ಚಾಲನೆ ಮಾಡಲಾಗ್ತದೆ. ಉದ್ದೇಶ ಏನಪ್ಪಾ ಅಂದ್ರೆ, ಈ ಸರ್ಕಾರ ಕೊಡ್ಲಿಕ್ಕೆ ಆಗಲ್ಲ ಅಂತೇಳಿ ಘೋಷಣೆ ಮಾಡಿದೆ. ಆದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಮೀಸಲಾತಿ ಪಡಿಬೇಕು, ಯಾವ ರೀತಿಯಾಗಿ ಮುಂಬರುವಂತಹ ಸರ್ಕಾರಗಳಿಗೆ ಯಾವ ರೀತಿ ಒತ್ತಡ ಹಾಕುವ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಪ್ರತಿ ಹಳ್ಳಿಯಲ್ಲಿ ಜನಾಭಿಪ್ರಾಯ ಸಂಗ್ರಹ ಮಾಡಿ ಜನರೊಂದಿಗೆ ಸಂವಾದ ಮಾಡಿ ಹೋರಾಟದ ರೂಪುರೇಷವನ್ನ ಸಿದ್ಧಪಡಿಸಲಿಕ್ಕೋಸ್ಕರವಾಗಿ ಈ ಹೋರಾಟವನ್ನ ಇವತ್ತು ಶುರು ಮಾಡಲಾಗ್ತದೆ. ಈಗಾಗಲೇ ಪ್ರತಿ ವರ್ಷ ನಮ್ಮ ಕೂಡಲ ಸಂಗಮದ ಪಂಚಮಸಾಲಿ ಪೀಠದ ವತಿಯಿಂದ ಈ ರಾಷ್ಟ್ರದಲ್ಲಿ ಯಾರು ರೈತರಿಗೆ ಗೌರವ ಸಾಧನೆ ಮಾಡ್ತಾರೋ ಅಂದ್ರೆ ರಾಷ್ಟ್ರೀಯ ಬಸವ ಕೃಷಿ ಪ್ರಶಸ್ತಿ ಅನ್ನುವಂತ ಒಂದು ಕಾರ್ಯಕ್ರಮ ಮಾಡಲಾಗ್ತದೆ. ಮೊನ್ನೆ ದಿವಸ ಈ ಘಟನೆ ಇನ್ನೂ ಹಚ್ಚ ಹಸಿರಾಗಿರೋದ್ರಿಂದ ನಾನು ಈಗಾಗಲೇ ಪ್ರತಿ ಹಳ್ಳಿಯಲ್ಲಿ ಯಾರು ಗಾಯಗೊಂಡಂತಹ ವ್ಯಕ್ತಿಗಳಿಗೆ ಸಾಂತ್ವನ ಹೇಳುವಂತ ಆತ್ಮಸ್ಥೈರ್ಯವನ್ನ ಮಾಡುವಂತ ಕೆಲಸ ಮಾಡೋದ್ರಿಂದ ಈ ಸಂದರ್ಭದಲ್ಲಿ ಪ್ರತಿ ವರ್ಷ ಹದಿನಾಲ್ಕನೇ ತಾರೀಕು ನಡೆಯುವಂತ ರಾಷ್ಟ್ರೀಯ ಬಸವ ಕೃಷಿ ಪ್ರಶಸ್ತಿ ಪ್ರದಾನವನ್ನ ಅದು ಫೆಬ್ರವರಿ ಹನ್ನೆರಡನೇ ತಾರೀಕಿಗೆ ಅದನ್ನು ಮುಂದೂಡಲಾಗಿ ಹದಿನಾಲ್ಕನೇ ತಾರೀಕಿಗೆ ಕೇವಲ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನಕ್ಕೆ ಚಾಲನೆ ಕೊಡುವಂತ ಹೋರಾಟ ಪಂಚಮಸಾಲಿ ವೀರ ಎನ್ನುವಂತಹ ಬಸವರಕ್ಷೆಯನ್ನ ಕೊಡಲಾಗುವುದು. ಈ ರೀತಿಯಾಗಿರ್ತಕ್ಕಂಥ ಹೋರಾಟ ರೂಪುರೇಷವನ್ನ ಮಾಡಲಾಗ್ತದೆ. ಆ ಕಾರಣಕ್ಕೋಸ್ಕರವಾಗಿ ಸಮಾಜ ಬಾಂಧವರು ಏನು ಪ್ರತಿ ವರ್ಷ ಏನು ಕೂಡಲ ಸಂಗಮಕ್ಕೆ ಸಂಕ್ರಾಂತಿ ಶುಭ ಸಂದರ್ಭದಲ್ಲಿ ಆ ಒಂದು ಸಮಾರಂಭಕ್ಕೆ ಬರ್ತೀವಿ. ಒಂದ್ ಕಡೆ ಪ್ರಾಣ ಸಂಕಟ, ಒಂದ್ ಕಡೆ ನೋವಿರುವುದರಿಂದ ಹಾಗಾಗಿ ಅವತ್ತು ಹೋರಾಟಕ್ಕೆ ಚಾಲನೆ ಕೊಡುವಂತ ಆ ಒಂದು ಐತಿಹಾಸಿಕವಾದಂತಹ ಆ ಹೋರಾಟಕ್ಕೆ ತಾವೆಲ್ಲರೂ ಸಹ ಸಾಕ್ಷಿ ಆಗ್ಬೇಕು ಅಂತೇಳಿ ಇವತ್ತು ಮಾಧ್ಯಮದ ಮೂಲಕವಾಗಿ ಇಡೀ ನಾಡಿನ ಜನರಿಗೆ ಕರೆ ಕೊಡ್ಲಿಕ್ಕೆ ಇಚ್ಛೆ ಪಡ್ತೀನಿ. ಆ ಈ ನಾಡಿನ ಎಲ್ಲಾ ಹಳ್ಳಿಗಳಲ್ಲಿ ಯಾವ ಭಾಗದಲ್ಲಿ ಪಂಚಮಸಾಲಿಗಳು, ಗೌಡರು, ಗೌಡ ಲಿಂಗಾಯತರು, ದೀಕ್ಷೆ ಲಿಂಗಾಯತರು ವಾಸ ಮಾಡಿದ್ರೆ ಆ ಎಲ್ಲಾ ಹಳ್ಳಿಗಳಿಗೆ ಭೇಟಿ ಕೊಡ್ತೀನಿ. ಪ್ರತಿ ಹಳ್ಳಿಯಲ್ಲಿ ಭೇಟಿ ಕೊಟ್ಟು ತಾಲೂಕು ಮಟ್ಟದಲ್ಲಿ ಸಮಾವೇಶ ಮಾಡುವಂಥದ್ದು, ಜನ ಸಂಗ್ರಹ ಮಾಡುವಂಥದ್ದು, ಜನರು ಯಾವ ರೀತಿ ಹೋರಾಟ ಮಾಡ್ಬೇಕಂತಂತಾರೋ ಆ ರೀತಿ ಹೋರಾಟ ರೂಪುರೇಷವನ್ನ ಮಾಡುವ ಒಳಗೆ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನವನ್ನ ಮಾಡಲಾಗ್ತದೆ. ಈ ಅಭಿಯಾನಕ್ಕೆ ತಾವೆಲ್ಲರೂ ಸಹ ಬಂದು ಭಾಗವಹಿಸಬೇಕು. ಈ ಹದಿನಾಲ್ಕು ತಾರೀಕಿಗೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕೂಡಲ ಸಂಗಮದ ಪಂಚಮಸಾಲಿ ಪೀಠದಲ್ಲಿ ಆ ಒಂದು ಹೋರಾಟಕ್ಕೆ ಚಾಲನೆ ಕೊಡಲಾಗುವುದು ಅಂತೇಳಿ ನಾಡಿನ ಜನರಿಗೆ ಈ ಮೂಲಕ ಹೇಳ್ತಾ, ಎಲ್ಲ ನಮ್ಮ ರಾಷ್ಟ್ರೀಯ, ರಾಜ್ಯ, ಜಿಲ್ಲಾ, ತಾಲೂಕು ಘಟಕದ ಎಲ್ಲಾ ಪದಾಧಿಕಾರಿಗಳು ಹದಿನಾಲ್ಕು ತಾರೀಕು ನಡೆಯುವಂತಹ ಹೋರಾಟದ ಚಾಲನೆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಹ ಬರಬೇಕು ಅಂತೇಳಿ BELAGAVI ನಗರದ ಮೂಲಕವಾಗಿ ಇಡೀ ನಾಡಿನ ಸಮಾಜ ಬಾಂಧವರಿಗೆ ಮನವಿ ಮಾಡಿಕೊಂಡು ಎರಡು ಮಾತನ್ನು ಮುಗಿಸ್ತೀನಿ. ಶರಣ ಶರಣಾರ್ಥಿಗಳು. ಪಂಚಮಸಾಲಿಗಳು, ಮಲೆಗೌಡರು, ಗೌಡ ಲಿಂಗಾಯತರು ದೇಶದಲ್ಲಿ ವಾಸ ಮಾಡ್ತಾರೆ. ಅದು ಎಷ್ಟು ಸಾವಿರ ಹಳ್ಳಿ ಆಗಿರಲಿ ಎಲ್ಲಾ ಹಳ್ಳಿಗಳಲ್ಲಿ ಈ ಹೋರಾಟ ನಡೀತದೆ. ಪ್ರತಿ ಹಳ್ಳಿಯಲ್ಲಿ ಪ್ರತಿ ಹಳ್ಳಿಯಲ್ಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಮಾಡಿ ತಾಲೂಕು ಮಟ್ಟದಲ್ಲಿ ಪ್ರತಿ ಹಳ್ಳಿ ಪ್ರತಿ ತಾಲೂಕು ಮಟ್ಟದಲ್ಲಿ ವಿಧಾನಸಭೆ ಸಮಾವೇಶ ಮಾಡ್ತೀವಿ. ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡ್ತೀವಿ. ಮುಂದಿನ ನಿರ್ಧಾರವನ್ನು ಏನ್ ಮಾಡ್ಬೇಕು ಅನ್ನೋದನ್ನ ಜನರಿಗೆ ಕೇಳಿ ತೀರ್ಮಾನ.
ಅಲ್ಲ, ನೀವು ಹೋರಾಟನ ರಾಜಕೀಯವಾಗಿ ಬಳಕೆ ಮಾಡಿ ದುರ್ಬಳಕೆ ಮಾಡ್ಕೊತಿದ್ದಾರೆ ನಿಮ್ಮ ಅಂತ ನಮ್ಮ ಅನುಮಾನ.
ಅಲ್ಲ, ಅದೆಲ್ಲ ಜಗತ್ ಜಾಹಿರ್ ಗೊತ್ತೈತಿ.
ಮತ್ತೆ ಅವರೇ ಸಮಾಜದ ಮುಖಂಡರ ನಿಮ್ಮ ಬೆಂಬಲ ಇರ್ತಾ ಇದ್ದಾರೆ, ಮತ್ತೆ ನಿಮ್ಮ ಹೋರಾಟ ಹೆಂಗ್ ಸಾಧ್ಯತೆ?
ಸಂಪರ್ಶ ಸಂ ನಮಗೆ ಜನರ ಜನಪ್ರತಿನಿಧಿಗಳ ಬೆಂಬಲ ಇದೆಯೋ ಮುಖ್ಯ ಅನ್ನೋದು ಮುಖ್ಯ ಅಲ್ಲ. ಜನರ ಬೆಂಬಲ ಇದೆಯಲ್ಲ, ನಾ ಜನರ ಪರವಾಗಿ.
ನೀವು ಲಾಸ್ಟ್ ಎರಡು ಎಲೆಕ್ಷನ್.